ಉತ್ಕರ್ಷ ಕಾಲವನ್ನ ಉತ್ಸರ್ಪಣ ಅಂತ ಕರೀತಾರೆ, ಅಪಕರ್ಷಣ ಕಾಲವನ್ನ ಅವಸರ್ಪಣ ಅಂತ ಕರೀತಾರೆ. ಇಲ್ಲಿ ಕೆಲವು ಮಾತುಗಳು ಚಂದ ಗಮನಿಸೋಣ, ಬಹಳ ಇಷ್ಟ ಆಗಿದೆ, ಪಾಲಿ ಭಾಷೆಯಿಂದ ಬಳಸ್ಕೊಂಡದ್ದು ಅದು. ಆರು ಕಾಲಗಳು ಅಂತ ಹೇಳ್ತಾರೆ. ಉತ್ಸರ್ಪಣ ಆರು, ಅವಸರ್ಪಣ ಆರು. ಆ ಪದಗಳೆಷ್ಟು ಚೆನ್ನಾಗಿದೆ ನೋಡಿ. ಉತ್ಸರ್ಪಣ ತಗೊಳ್ಳೋಣ ಮೊದಲು, ಅಪಸರ್ಪಣ ಯಾಕೆ ಏರೋದಂತ ತಗೊಳ್ಳೋಣ ಮೊದಲು. ಉತ್ಸರ್ಪಣದಲ್ಲಿ ಮೊದಲನೇ ಕಾಲ ಹೇಗಿರ್ತದೆ, ಯಾವಾಗ ಏರ್ತದೆ? ತೊಟ್ಲು ಏರೋದು ಯಾವಾಗ? ಪೂರ್ತಿ ಕೆಳಗಿದ್ದಾಗ. ಮೇಲಿದ್ದಾಗ ಏರಿಸೋ ಪ್ರಸಂಗ ಇಲ್ಲ, ಕೆಳಗೆ ನಿಂತ್ಕೊಂಡಿದೆ, ಇನ್ ತಳ್ಳಿ ಮೇಲೆ ಏರಿಸ್ಬೇಕು ಅದನ್ನ ಅಲ್ವಾ? ಪೂರ್ತಿ ಕೆಳಗಿದೆಯಲ್ಲ ಆ ಕಾಲವನ್ನ ದುಷಮ ದುಷಮ ಕಾಲ ಅಂತಾರೆ ಅವರು. ದುಷಮ ದುಷಮ, ದುಷಮ ಆದ ದುಃಖಮ ದುಃಖಮ ಅಂತ ಅದು ಎರಡು ಬರೀತಾರೆ. ಅದು ದುಃಖದ ಕಾಲ, ಕಷ್ಟದ ಕಾಲ. ಬರೀ ಕಷ್ಟ ಅಲ್ಲ, ದುಷಮ ದುಷಮ, ಅತಿಯಾದ ಕೆಟ್ಟ ಕಾಲ, ಕೆಟ್ಟ ಕಾಲ, ಬಹಳ ಕೆಟ್ಟ ಕಾಲ ಅಂತೀವಲ್ಲ ನಾವು ಹಾಗೆ. ದುಷಮ ದುಷಮ ಅಂತ ಮೊದಲೇ ಕಾಲ, ಅದಾದ್ಮೇಲೆ ಬರುವಂತ ದುಷಮ ಕಾಲ ಅಂತ. ದುಷಮ ಅಂದ್ರೆ ಕೆಟ್ಟ ಕಾಲ, ಆದ್ರೆ ಅದರಷ್ಟು ಕೆಟ್ಟಿಲ್ರಿ, ಸ್ವಲ್ಪ ಪರವಾಗಿಲ್ಲ. ದುಷಮ ದುಷಮ ಅಂದ್ರೆ ಬಹಳ ಕೆಟ್ಟ ಕಾಲ, ಅದಾದ್ಮೇಲೆ ಬರುವಂತಹದ್ದು ದುಷಮ ಕಾಲ. ಅದಾದ್ಮೇಲೆ ಮೂರನೇ ಹಂತ ಬರೋದು ದುಷಮ ಸುಷಮ. ಸುಷಮ ಅಂದ್ರೆ ಒಳ್ಳೆ ಕಾಲ. ದುಷಮ ಸುಷಮ ಅಂದ್ರೆ ಬಹಳಷ್ಟು ದುಃಖ ಕಾಲ ಇದೆ, ಸ್ವಲ್ಪ ಬೆಳ್ಳಿಗೆರೆ ಕಾಣಿಸ್ತಾ ಇದೆ ಸುಖದ್ದು. ಮೊದಲೇ ಪದ ಬಹಳ ಮುಖ್ಯ, ಮೊದಲೇದು ಯಾವುದೋ ಜಾಸ್ತಿ ಇದೆ ಅಂತ. ದುಷಮ ದುಷಮ ಅಂದ್ರೆ ಎರಡು ಕೆಟ್ಟದೆ. ಎರಡನೇ ದುಷಮ ಅಂದ್ರೆ ಪರವಾಗಿಲ್ಲ, ಕೆಟ್ಟದೆ, ಆದ್ರೆ ಅದರಷ್ಟು ಕೆಟ್ಟದಲ್ಲ, ಸ್ವಲ್ಪ ಪರವಾಗಿಲ್ಲ. ಮೂರನೇದು ಸುಷಮ ದುಷಮ. ಸುಷಮ ಬರ್ತಾ ಇದೆ, ಒಳ್ಳೆ ಕಾಲ ಬರ್ತಾ ಇದೆ, ದುಷ್ಮಾನು ಸ್ವಲ್ಪ ಸ್ವಲ್ಪ ಬಂದು ಹೋಗ್ತದೆ ಆಗಾಗ. ಪೂರಾ ಕಷ್ಟ ಏನು ಕಮ್ಮಿ ಆಗಿಲ್ಲ, ಅದು ಚೆನ್ನಾಗಿದ್ದೀವಿ ಈಗ. ಮೂರನೇ, ಅದರ ನಂತರ ನಾಲ್ಕನೇದು ಬರೋದು ಸುಷಮ ದುಷಮ. ಬಹಳ ಸಂತೋಷ ಇದೆ, ಸ್ವಲ್ಪ ದುಃಖ ಇದೆ. ಅದಾದ್ಮೇಲೆ ಬರೋದು ಸುಷಮಾ ಕಾಲ. ಸುಷಮಾ ಅಂದ್ರೆ ಚೆನ್ನಾಗಿದೆಯಪ್ಪ ಈಗ, ಈಗೇನು ತಕ್ಕ ಕಷ್ಟ ಏನು ಕಾಣಿಸಲ್ಲ, ಚೆನ್ನಾಗಿದ್ದೀವಿ ಈಗ. ಅದಾದ್ಮೇಲೆ ಬರುವಂತಹದ್ದು ಐದು ಆರನೇದ್ದು ಸುಷಮಾ ಸುಷಮ, ಅತ್ಯಂತ ಒಳ್ಳೆ ಕಾಲ ಅಂತ. ಎಷ್ಟು ಚೆನ್ನಾಗಿದೆ ಅಲ್ಲ ಅದು. ದುಷಮ ದುಷಮ, ಅದಾದ್ಮೇಲೆ ದುಷಮ ತೀರಾ ಕೆಟ್ಟ ಕಾಲ, ಕೆಟ್ಟ ಕಾಲ. ದುಷಮ ಸುಷಮ ಬಹಳಷ್ಟು ದುಃಖ ಇದೆ, ಸ್ವಲ್ಪ ಸಂತೋಷ ಇದೆ. ಅದಾದ್ಮೇಲೆ ಸುಷಮ ದುಷಮ ಬಹಳಷ್ಟು ಒಳ್ಳೇದಿದೆ, ಸ್ವಲ್ಪ ದುಃಖನೂ ಇದೆ. ಅದಾದ್ಮೇಲೆ ಸುಷಮ ಚೆನ್ನಾಗಿದೆ ಈಗ. ಆಮೇಲೆ ಸುಷಮ ಸುಷಮ ತುಂಬಾ ಚೆನ್ನಾಗಿದೀವಿ ನಾವೀಗ. ಹೀಗೆ ಬೆಳವಣಿಗೆ ಆಗ್ಬೇಕಂತೆ. ಅದು ಇನ್ನೊಂದು ರೀತಿಯನ್ನು ಹೇಳ್ತಾರೆ, ದುಃಖಮ ದುಃಖಮ ಅಥವಾ ದುಃಖಮ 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 ಆದ್ಮೇಲೆ ದುಃಖಮ, ಅದಾದ್ಮೇಲೆ ದುಃಖಮ ಸುಖಮ, ಬಹಳಷ್ಟು ದುಃಖ ಸ್ವಲ್ಪ ಸುಖ. ಅವ ಸುಖಮ ದುಃಖಮ, ಬಹಳಷ್ಟು ಸುಖ ಸ್ವಲ್ಪ ದುಃಖ, ಅದಾದ್ಮೇಲೆ ಸುಖಮ, ಅದಾದ್ಮೇಲೆ ಸುಖಮ ಸುಖಮ, ಬರೇ ಸುಖ. ಇದು ಹೀಗೆ ಬೆಳ್ಕೊಂಡು ಹೋಗ್ತದಂತೆ. ಅವಸರ್ಪಣ ಆದಾಗ ರಿವರ್ಸ್ ಆಗ್ತದೆ. ಮೇಲೆ ಹೋದದ್ದೇ ಕೆಳಗೆ ಬರ್ಬೇಕಲ್ಲ, ಮೇಲೆ ಹೋದಾಗ ಏನಿರ್ತದೆ ನಮಗೆ? ಸುಷಮಾ ಸುಷಮಾ ಅಂದ್ರೆ ಅತ್ಯಂತ ಉಚ್ಛ್ರಾಯ ಸ್ಥಿತಿಗೆ ಹೋದಾಗ್ಲೇನೆ ನಮ್ಗೆ ಗೊತ್ತು ಬೇ ಪೂರ್ತಿ ಮೇಲೆ ಮುಟ್ಟಿದೆ, ಇನ್ನು ಕೆಳಗೆ ಇಳಿತದೆ ಅಂತ. ಸುಷಮಾ ಸುಷಮಾ ಇತ್ತು, ಅದಾದ್ಮೇಲೆ ಸುಷಮಾ ಬಂತು. ಈಗೂ ಚೆನ್ನಾಗೇ ಇದೆ, ಹೊರ ಕೆಟ್ಟೇನಿಲ್ಲ, ಆದ್ರೆ ಅದರಷ್ಟು ಚೆನ್ನಾಗಿಲ್ಲ ನಮ್ಮ ಕಾಲ. ಅದಾದ್ಮೇಲೆ ಬರೋದು ಸುಷಮಾ ದುಷಮ, ಬಹಳಷ್ಟು ಒಳ್ಳೇದಿದೆ, ಸ್ವಲ್ಪ ದುಃಖ ಬರ್ತಾ ಇದೆ ಆಗಾಗ. ಅದಾದ್ಮೇಲೆ ಬರುವಂತಹದ್ದು ದುಷಮ ಸುಷಮ, ಬಹಳ ದುಃಖ ಇದೆ, ಸ್ವಲ್ಪ ಸಂತೋಷ ಇದೆ. ಅದಾದ್ಮೇಲೆ ದುಷಮ, ದುಃಖದ ಕಾಲ. ಅದಾದ್ಮೇಲೆ ಕೊನೆಗೆ ಬರುವಂತಹದ್ದು ದುಷಮ ದುಷಮ. ಇದನ್ನ ಹೇಳ್ತಾರೆ ಉತ್ಸರ್ಪಣ ಅವಸರ್ಪಣ ಅಂತ ಎರಡು ಕ್ರಿಯೆಗಳು ನಡ್ಕೊಂಡು ಹೋಗ್ತಾ ಇದೆ. ಈಗ ಏನಾಗ್ತದೆ ಉತ್ಸರ್ಪಣ ಕಾಲದಲ್ಲಿ, ಅವಸರ್ಪಣ ಕಾಲದಲ್ಲಿ ಏನಾಗ್ತದೆ? ಉತ್ಸರ್ಪಣ ಕಾಲದಲ್ಲಿ ಏನಾಗ್ತದೆ? ಅವಸರ್ಪಣ ಕಾಲದಲ್ಲಿ ವಸ್ತುಗಳ, ಇದು ಬಹಳ ಚಂದ ಇದು, ವಸ್ತುಗಳ ಹಾಗೂ ಧರ್ಮ ಪ್ರಜ್ಞೆಯ ಹ್ರಾಸ ಆಗ್ತದೆ ಅಂತ. ಹ್ರಾಸ ಅಂದ್ರೆ ಹಾಳಾಗೋದು. ಮನುಷ್ಯನಲ್ಲಿರುವಂತಹ ಧರ್ಮ ಪ್ರಜ್ಞೆ ಮತ್ತು ಬದುಕಿಗೆ ಬೇಕಾದಂಥ ವಸ್ತುಗಳು ಕೂಡ ಹಾಳಾಗ್ತಾ ಹೋಗ್ತಾವಂತೆ ಅವಸರ್ಪಣ ಕಾಲದಲ್ಲಿ. ಈಗ ನಾವು ಕೆಲವು ಸಲ ನೆನೆಸ್ಕೋತೀವಿ, ನಿಮಗೆಲ್ಲ ಹಾಗಾಗಿರುತ್ತೆ. ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜ ಹೇಳೋನು, ಎಂಥ ಕಾಲಪ್ಪ ನಾವಿದ್ದಾಗ. ನಮ್ಮ ಅಜ್ಜ ತಾ ಸಣ್ಣವನಿದ್ದಾಗ ಹೇಳೋನು, ಎಷ್ಟು ಚೆನ್ನಾಗಿತ್ತು ಗೊತ್ತೇನೋ, ಏನು ರೂಪಾಯಿಗೆ ಒಂದು ತೊಲೆ ಬಂಗಾರ, ಒಂದು ತೊಲೆ ಅಂದ್ರೆ ಹನ್ನೊಂದು ಗ್ರಾಮ್, ಆ ಕಡೆ ತೊಲೆ ಅಂತಾರೆ, ಇಲ್ಲಿ ನಾವು ಹತ್ತು ಗ್ರಾಮು ಅಂತೆ ಸೌರನ್ ಅಂತೀವಿ ನಾವು. ಅಲ್ಲಿ ಒಂದು ತೊಲೆ ಅಂದ್ರೆ ಹನ್ನೊಂದು ಗ್ರಾಮ್, ಒಂದು ರೂಪಾಯಿಗೆ ಒಂದು ತೊಲೆ ಇತ್ತಂತೆ ನಮ್ಮ ಅಜ್ಜ ಹೇಳೋದು ತಾವು ಸಣ್ಣವನಿದ್ದಾಗ. ನಾನು ನೋಡಿದ್ದೆ ನಮ್ಮ ಅಕ್ಕನ ಮದುವೆಗೆ ನೂರ ಮೂರು ರೂಪಾಯಿಗೆ ಒಂದು ತೊಲೆ. ಈಗ ನೂರ ಮೂರು ರೂಪಾಯಿ ಜ್ಯುವೆಲ್ರಿ ಅಂಗಡಿಯಲ್ಲಿ ಬಿಡಲ್ಲ ನಮ್ಮ ಒಳಗಡೆ, ಒಳಗೆ ಬಿಡ, ಅಂಗಡಿಯಲ್ಲೇ ಬಿಡಲ್ಲ ನೂರ ಮೂರು ರೂಪಾಯಿ ಅಂದ್ರೆ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ಅಜ್ಜ ಹೇಳಿದ್ದು ತಾನು ಅಗ್ದಿ ಸುಷಮಾ ಸುಷಮಾ ಅಂತ ಹೇಳ್ಕೊಂಡಿದ್ದ ಅವನು. ಈಗ ನಾನು ಅದೇ ಹೇಳ್ತೀನಿ ನನ್ನ ಮೊಮ್ಮಕ್ಕಳಿಗೆ, ನಮ್ಮದು ಸುಷಮಾ ಸುಷಮಾ ಇತ್ತು ಅಂತ. ಅಂದ್ರೆ ಬರ್ಬರ್ತಾ ಏನಾಗ್ತದೆ, ವಸ್ತುಗಳು ಕಮ್ಮಿ ಆಗ್ತವೆ, ಜನಸಂಖ್ಯೆ ಜಾಸ್ತಿ ಆದಾಗ ವಸ್ತುಗಳು ಕಮ್ಮಿ ಆಗ್ತದೆ, ಆಗ ಅದ್ರ ಜೊತೆಗೆ ಧರ್ಮ ಪ್ರಜ್ಞೆ ಕೂಡ ಕಮ್ಮಿ ಆಗ್ತಾ ಬರ್ತದೆ ಅಂತ ಹೇಳ್ತಾನೆ. ಅಧರ್ಮದ ಸಾಮ್ರಾಜ್ಯ ಸ್ಥಿರ ಆಗ್ತಾ ಧರ್ಮದ ಸಾಮ್ರಾಜ್ಯ ಅಸ್ಥಿರ ಆಗ್ತಾ ಬರ್ತದೆ ಅವಸರ್ಪಣ ಕಾಲದಲ್ಲಿ ಅಂತ. ಸುಷಮಾ ಸುಷಮಾ ಕಾಲದಲ್ಲಿ ಎಲ್ಲ ಜೀವನೋಪಯೋಗಿ ವಸ್ತುಗಳು ಆರಾಮಾಗಿ ಸಿಗ್ತವೆ, ಬೇಕಾದಷ್ಟು ಸಿಗ್ತವೆ. ಇದನ್ನು ದಯವಿಟ್ಟು ಗಮನಿಸಿ. ಎಲ್ಲರಿಗೂ ಚೆನ್ನಾಗಿ ಆಹಾರ ಸಿಗ್ತಿದ್ರೆ ಯಾವ ದಂಗೆನೂ ಆಗಲ್ಲ, ಗಲಾಟೆ ಆಗಲ್ಲ, ಚೆನ್ನಾಗಿರ್ತಾರೆ ಎಲ್ಲರೂ. ಆದರೆ ಅವಸರ್ಪಣ ಕಾಲದಲ್ಲಿ ಬರ್ತಾ ಬರ್ತಾ ಸುಷಮಾ ಸುಷಮಾ ಹೋಗಿ ಸುಷಮಾ ಆದಾಗ ಅದರಷ್ಟು ಸಂಭ್ರಮ ಇಲ್ಲ, ಸಮೃದ್ಧಿ ಇಲ್ಲ, ಆದ್ರೂ ಇದೇ ಪರವಾಗಿಲ್ಲ, ನಡೀತದೆ ಹೇಗೋನು. ಆದ್ರೆ ಮುಂದಿನ ಕಾಲ ಬರುತ್ತಲ್ಲ, ಸುಷಮ ದುಷಮ, ಸ್ವಲ್ಪ ದುಃಖದ ಕಾಲ ಬರೋಕ್ ಶುರು ಆಗ್ತದೆ, ವಸ್ತುಗಳು ಕಮ್ಮಿ ಆಗ್ತವೆ, ಜನರೊಳಗೆ ಆಸೆ ಶುರು ಆಗ್ತದೆ. ಇದು ಮಾತನ್ನು ಹೇಳ್ಬೇಕು ನಾನು. ಗ್ರೀಡ್ ಅಂತ ಬರ್ತದೆ ನಮ್ಮಲ್ಲಿ, ಹಪಹಪಿ ಆಗ್ತದೆ, ಆಸೆ ಬುರುಕ್ತನ ಆಗ್ತದೆ. ಇದಾಗೋದು ಎದಕ್ಕೆ ಅಂತ, ಯಾಕೆ ಆಗ್ತದೆ ಅಂದ್ರೆ ಅದು ಅನಿಶ್ಚಿತತೆ ಬಂದಾಗ ಮಾತ್ರ ನಮ್ಮಲ್ಲಿ ಗ್ರೀಡ್ ಬರುವಂತಹದ್ದು. Greed is a by product of insecurity. ಅಭದ್ರತೆ ಬಂದಾಗಲೇ ನಮ್ಮಲ್ಲಿ ಆಸೆಬುರುಕ್ತನ ಬರುವಂತಹದ್ದು. ಕಲ್ಪನೆ ಮಾಡಿ, ನಿಮ್ಮ ಮನೆಯಲ್ಲಿ ಇಪ್ಪತ್ನಾಲ್ಕು ತಾಸು ಬ್ಯಾಕ್ಟೀರಿಯಾ ಫ್ರೀ ವಾಟರ್ ನಿಮ್ಮ ನಳದಲ್ಲಿ ಬರ್ತದೆ ಅಂತ ಇಟ್ಕೊಳ್ಳಿ. ಕಲ್ಪನೆ ಮಾಡೋಕೆ ಅಂತಂದ್ರೆ ಬರ್ತದೆ ಬಿಡ್ತದೆ, ಚಿಂತೆ ಮಾಡೋದು. ನಲ್ಲಿಯಲ್ಲಿ ಇಪ್ಪತ್ನಾಲ್ಕು ತಾಸು ನೀರು ಬರ್ತದೆ, bacteria free water, you can drink anywhere. ನಾ ಕೆಲವು ದೇಶದಲ್ಲಿ ನೋಡಿದ್ದೀನಿ, ಗಾರ್ಡನ್ನಲ್ಲೂ ಬೋರ್ಡ್ ಹಾಕಿರ್ತಾರೆ ಅವರು, the water in the garden can be used for drinking ಅಂತ ಬರೆದಿರ್ತಾರೆ. ಅದು ಆ ನೀರು ಕೂಡ ಕುಡಿಬಹುದು. ಅದಕ್ಕೆ ಇಂಡಿಯಾದಲ್ಲೇನೆ ಜಮ್ಶೆಡ್ಪುರಕ್ಕೆ ಹೋಗಿ ನೀವು, ಜಮ್ಶೆಡ್ಪುರದಲ್ಲಿ ಪ್ರತಿಯೊಂದು ತೋಟದಲ್ಲಿ ಬೋರ್ಡ್ ಹಾಕಿದ್ದಾರೆ ಅವರು, ಈ ತೋಟಕ್ಕೆ ಗಿಡಕ್ಕೆ ಹಾಕೋ ನೀರು ನೀವು ಕುಡಿಬಹುದು, ಮೊಲಾಜಿಲ್ಲದೆ ಬ್ಯಾಕ್ಟೀರಿಯಾ ಫ್ರೀ ಇದೆ ಅಂತ. ನಿಮ್ಮ ಮನೆಯಲ್ಲಿ ಇಪ್ಪತ್ನಾಲ್ಕು ತಾಸು ಆ ಥರ ನೀರು ಬರ್ತಿದ್ರೆ ಸ್ಟೋರ್ ಮಾಡ್ತಿದ್ರೆ ಸರ್ ನೀವು ಯಾರಾದರೂ? ಯಾರೂ ಸ್ಟೋರ್ ಮಾಡಲ್ಲ. ನಾವು ನೋಡ್ತೀವಲ್ಲ ಬೇರೆ ಬೇರೆ ದೇಶದಲ್ಲಿ, ನಾವು ಇನ್ನೂ ನೀವು ಪುಣ್ಯವಂತರು ಬೆಂಗಳೂರಲ್ಲಿ ಓವರ್ ಹೆಡ್ ಟ್ಯಾಂಕ್ ಒಂದೇ ಕಟ್ಸ್ಕೊಂಡಿರ್ತೀವಿ ನಾವು. ನಮ್ಮ ಬಿಜಾಪುರ ಗುಲ್ಬರ್ಗ ಕಡೆ ಹೋಗ್ಬೇಕು ನೀವು, ಅವ್ರು ಹೌದು ಅಂತ ಮಾಡ್ತಾರೆ. ಹೌದು ಅಲ್ಲ ಅಲ್ಲ, ಅದು ಟ್ಯಾಂಕಿಗೆ ಹೌದು ಅಂತ ಹೆಸರು, ಅದು ಯಾಕೆ ಬಂತೋ ಗೊತ್ತಿಲ್ಲ. ಹೌದು, ಅರ್ಧ ಬಾತ್ರೂಮ್ ಬರೀ ಅದೇ ಇರ್ತದೆ, ಕಟ್ಟು ಒಂದು ಟ್ಯಾಂಕ್ ತರ ಕಟ್ಟಿರ್ತಾರೆ ಒಳಗಡೆ, ಮ್ಯಾಲಿಂದ ಅಲ್ಲದೆ ಒಳಗಿಂದು, ಅಲ್ಲಿ ತುಂಬಿ ತುಂಬಿ ಹಾಕೋದು. ಹದಿನೈದು ದಿವಸಕ್ಕೊಂದ್ಸಲ ನೀರು ಬರುತ್ತೆ. ಏನ್ ಮಾಡ್ತಾರೆ ಅವ್ರು? ಹದಿನೈದು ದಿವಸಕ್ಕೊಂದ್ಸಲ ಎಲ್ಲ ನೀರು ತಂದು ಹೌದಿಗೆ ಹಾಕೋದು, ಹೌದಕ್ಕೆ ಹಾಕೋದು ಅಂತ ತುಂಬೋದು. ಅದಕ್ಕೆ ನಾವು ತಮಾಷೆ ಮಾಡ್ತಿದ್ದ ನಮ್ಮ ಸೋದರ ಮಾವೆಲ್ಲ, ಹುಷಾರಾಗಿ ಮಲ್ಕೊಳ್ಳಿ, ಮಲ್ಕೊಳ್ಳೋರೆಲ್ಲರೂ ಮಗ್ಲಾಗಿ ಮಲ್ಕೋಬೇಡಿ ಯಾರು, ಅಂಗಾತಾಗಿ ಮಲ್ಕೊಳ್ಳಿ. ಯಾಕೆ ಅಂದ್ರೆ ಮನೆ ಹೆಣ್ಮಕ್ಳಿಗೆ ತುಂಬ್ಕೊಳ್ಳಿಕ್ಕೆ ಯಾವ ಜಾಗ ಇಲ್ಲ, ಎಲ್ಲ ತುಂಬಿಟ್ಟಿದ್ದಾರೆ. ಮಗ್ಲ ಮಲ್ಕೊಂಡ್ರೆ ನಿಮ್ ಕಿವಿಯಲ್ಲೂ ಹಾಕ್ಬಿಡ್ತಾರೆ ನೀರು ಅಂತ. ಅಂದ್ರೆ ಅಷ್ಟರ ಮಟ್ಟಿಗೆ ನೀರು ಹಪಾಪಿ. ಯಾಕೆ ಹಿಂಗ್ ತುಂಬ್ಕೋತೀವಿ ಹೇಳಿ ನಾವು? ಯಾಕಂದ್ರೆ ಬರಲ್ಲ, ಮತ್ತೆ ಬರ್ದೇ ಹೋದ್ರೆ ಏನ್ ಮಾಡೋದು? ಇಪ್ಪತ್ನಾಲ್ಕು ತಾಸು ನಿಮ್ಮಲ್ಲಿ ಒಳ್ಳೆ ನೀರು ಬರ್ತಿದ್ರೆ ಯಾರೂ ತುಂಬಿಕೊಳ್ಳಲ್ಲ. ಒಂದು ಸರ್ಕ್ಯುಲರ್ ಬಂತು ಅಂತ ಇಟ್ಕೊಳ್ಳಿ, ಮುಂದಿನ ಮೂರು ದಿವಸ ನೀರು ಬರಲ್ಲ, ರಿಪೇರಿ ಆಗ್ತಾ ಇದೆ ಅಂತ. ಎಷ್ಟು ತುಂಬ್ಕೋತೀವಿ ನಾವು? ಮೂರು ದಿವಸಕ್ಕೆ ತುಂಬಿಕೊಳ್ಳೋದೇ ಇಲ್ಲ ನಾವ್ ಯಾರು, ಆರು ದಿವಸಕ್ಕೆ ತುಂಬಿಕೊಳ್ಳೋದು. ಯಾರಿಗ್ ಗೊತ್ತು ಮತ್ತೆ ಬರ್ಲಿಲ್ಲ ಅಂದ್ರೆ? ಅಭದ್ರತೆ ಬಂದ ತಕ್ಷಣ ತುಂಬಿಕೊಳ್ಳೋಕ್ ಶುರು ಆಗ್ತದೆ. ಈಗ ಎಷ್ಟೋ ಸಲ ಇದು ಯಾಕೆ ಹೇಳ್ತೀನಿ ಅಂದ್ರೆ, ನಾನು ಬಹಳ ಮುಖ್ಯ ಇದು. ನಮ್ಮಲ್ಲಿ ಛಲ ಬರೋದು, ದ್ವೇಷ ಬರೋದು, ಮೋಸ ಬರೋದು ಯಾವಾಗ ಅಂದ್ರೆ, ನಮ್ಮ ಅವಶ್ಯಕತೆಗಳಿಗಿಂತ ಕಡಿಮೆಯಾದ ಸಾಮಾನಿದ್ದಾಗ ನನಗೆ ಬೇಕದು ತುಂಬ್ಕೊಂಬಿಡಿ ಅಂತ. ನಿಮ್ ನೆನಪಿದೆ ಹಿಂದೆ ನಾನು ಯಾವ ಎಂಬತ್ತರ ದಶಕದಲ್ಲಿ ಅನ್ಸುತ್ತೆ, ಇರಾನ್ ಇರಾಕ್ ವಾರ ಆಯ್ತು, ಹತ್ತೇ ದಿವಸ ಆದದ್ದು ಅದು. ಮನೆಯಲ್ಲಿ ಜನ ಬ್ಯಾರಲ್ ಗಟ್ಟಲೆ ತುಂಬಿಕೊಂಡಿದ್ರು ಪೆಟ್ರೋಲ್. ಹೇಳಕ್ ಬರಲ್ಲ, ಎರಡು ದಿವಸ ಆಗುತ್ತಾ ಏನೋ ಯುದ್ಧ, ಬ್ಯಾರಲ್ ಗಟ್ಟಲೆ ರೀ. ಯಾಕಂದ್ರೆ ಹೇಳಕ್ ಬರಲ್ಲ, ಒಂದು ಸಲ ಅಭದ್ರತೆ ಬಂತೋ ತುಂಬಿಕೊಳ್ಳೋಕ್ ಶುರು ಆಗ್ತದೆ. ಇದನ್ನ ಚಂದ ಬರೀತಾರವರು. ಅಪಸರ್ಪಣ ಕಾಲದಲ್ಲಿ, ಅವಸರ್ಪಣ ಕಾಲದಲ್ಲಿ ದುಃಖಮ ಬಂದಾಗ ಸಾಮಾನುಗಳು ಕಮ್ಮಿ ಆಗ್ತವೆ, ವಸ್ತುಗಳು ಕಮ್ಮಿ ಆಗ್ತವೆ. ಆದ್ರಿಂದ ಮನುಷ್ಯಗೆ ಅಭದ್ರತೆ ಬರ್ತದೆ, ತುಂಬ್ಕೋಬೇಕು ಅನ್ಸುತ್ತೆ, ಅವನು ಕಿತ್ಕೊಂಡ್ರು ಅಡ್ಡಿ ಇಲ್ಲ ಅಂತ ಶುರು ಆಗ್ತದೆ. ಕೋಪ, ಕ್ರೋಧ, ಮದ, ಮೋತ್ಸರ್ಯ ಇದೆಲ್ಲ ಛಲ ಬಂದ್ಬಿಡ್ತದೆ, ಅಹಂಕಾರ, ವಿರೋಧ ಬರ್ತದೆ. ಅಲ್ಲಿಂದ ಮುಂದೆ ಕಾಲ ಇನ್ನೂ ಕಷ್ಟದ ಕಾಲ, ಅದು ದುಷಮ ಕಾಲ, ಏನೂ ಸಿಗಲ್ಲ ಅಲ್ಲಿ. ಅದನ್ನು ದಾಟಿ ಇನ್ನೂ ಮುಂದೆ ಹೋದ್ರೆ, ನಾನೊಂದ್ಸಲ ಹೇಳಿದ್ದೆ ಅನ್ಸುತ್ತೆ ಇದನ್ನ, ಇಥಿಯೋಪಿಯಾದಲ್ಲಿ ಆದಂಥದ್ದು ಹದಿಮೂರು ವರ್ಷ ಮಳೆ ಆಗ್ಲಿಲ್ಲ, ಹದಿಮೂರು ವರ್ಷ ಮಳೆ ಆಗ್ಲಿಲ್ಲ. ಏನಾಗಿರ್ಬೇಕ್ರಿ ಜನರದ ಹಣೆ ಬರ? ಅಲ್ಲಿ ನಾನು University of California at Berkeley ಅಂತಿದೆ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ, one of the top most university in the world. ಅಲ್ಲಿದ್ದಾಗ ಒಬ್ಬ ಮನುಷ್ಯ ಬಂದು, ಅವನ ಹೆಸರು ಮರ್ತುಬಿಟ್ಟೆ ನಾನು, ಕ್ರಿಶ್ಚಿಯನ್ ಪಾದ್ರಿ, ಒಂದು ಪ್ರೆಸೆಂಟೇಷನ್ ಮಾಡಿದ. ಅಲ್ಲಿದ್ದಂತೆ ಅವನು, ಆ ದೇಶದಲ್ಲಿ ಇದ್ದಾನ ಅವನು. ಇದ್ದು ಅವನೊಂದು ಏನ್ ಮಾಡ್ತಿದ್ದ ಅಂದ್ರೆ, ಅವನು ಅನಾಥಾಶ್ರಮ ನಡೆಸ್ತಾನೆ. ಹುಡುಗರನ್ನ ಇಟ್ಕೊಂಡು ಇಪ್ಪತ್ತೈದು ಮೂವತ್ತು ಜನ ಹುಡುಗರು ಇಟ್ಕೊಂಡಿದ್ದಾನೆ. ಅವ್ನು ಹೇಳಿದ ಹೇಗಿತ್ತು ಪರಿಸ್ಥಿತಿ ಅಂತ ಆಡಿಯೋ ವಿಜುವಲ್ ಪ್ರೆಸೆಂಟೇಷನ್ ಮಾಡಿದ್ರೆ ನೋಡೋಕ್ಕಾಗ್ಲಿಲ್ಲ ನಮಗೆ, ಹೊಟ್ಟೆ ಕಿವುಚಿ ಬರಬೇಕು, ನೋಡೋಕ್ಕಾಗಲ್ಲ ಅಂದ್ವಿ. ಪ್ಲೀಸ್ ಸಿ ಅಂದ ಅವನು. I lived there, at least have the guts to see it. ಕೂತ್ಕೊಂಡು ನೋಡಿ ನೀವು ಅಂತ ಕೂಡಿಸಿದ. ತೊಳಸ್ಕೊಂಡ್ ಬಂದ್ಬಿಡ್ಬೇಕ್ರಿ ಹೊಟ್ಟೆ ಅದು, ಆ ಥರ ಆಗ್ತಿತ್ತು ನಮಗೆ. ಅಲ್ಲಿ ಹೇಳ್ತಿದ್ದ ಸುದ್ದಿ ಬರೋದು, ಅಲ್ಲೆಲ್ಲೂ ಅನ್ನ ಕೊಡ್ತಿದ್ದಾರೆ, ಬ್ರೆಡ್ ಕೊಡ್ತಿದ್ದಾರೆ ಅಂತ ಜನ ಗುಳೆ ಕಟ್ಕೊಂಡು ಹೋಗೋದು ಹೀಗೆ. ರಸ್ತೆಯಲ್ಲಿ ಜನ ಹೀಗೆ ಜೀವದ ಶವಗಳು, ದೇಹದಲ್ಲಿ ಮೈ ಒಂದು ಅಂಶ ಮಾಂಸ ಇಲ್ಲ, ನಡ್ಕೊಂಡು ಹೋಗ್ತಿದ್ದಾರೆ, ಕಂಗಾಲಾಗಿದ್ದಾರೆ. ಅಲ್ಲೊಂದು ಪಿಕ್ಚರು, ಅವನಿಗೆ ಅವಾರ್ಡ್ ಬಂತು, ಅವನಿಗೆ ಪೊಲೀಸರ್ ಅವಾರ್ಡ್ ಬಂತು, ಫೋಟೋ ತಗೊಂಡವನಿಗೆ, ಕ್ಯಾಮ್ರಾ ತಗೊಂಡವನಿಗೆ, ಆ ಫೋಟೋ ತಗೊಂಡವನಿಗೆ ಏನ್ ಪಿಕ್ಚರ್ ಗೊತ್ತಾ? ಅದು ಒಂದ್ ಮಗು ಮೂರ್ನಾಲ್ಕು ವರ್ಷದಿರ್ಬೇಕದು, ನೋಡಿದ್ರೆ ಒಂದು ಒಂಬತ್ತು ತಿಂಗಳ ಮಗು ಕಣ್ಣಂಗೆ ಕಾಣುತ್ತೆ, ಏನೂ ಇಲ್ಲ, ತೆವಳ್ಕೊಂಡು ತೆವಳ್ಕೊಂಡು ತೆಳ್ಕೊಂಡು ಹೋಗ್ತಾ ಇದೆ. ಆದ್ರೆ ಹಿಂದೆ ಎರಡು ಹದ್ದು ಹೋಗ್ತಾ ಇದ್ದಾವೆ. ಆ ಫೋಟೋ ತೆಗೆದು ಕಳಿಸಿದ್ದ, ನಿಮ್ಗೆ ನಂಬಲಿಕ್ಕಿಲ್ಲ, that boy committed suicide after some time. Photo ತೆಗೆದವನು. ಅಂದ್ರೆ ಏನ್ ಪರಿಸ್ಥಿತಿ ಇರ್ಬೇಕಲ್ರಿ ಅವಾಗ. ಇದು ದುಷಮ ದುಷಮ ಕಾಲ, ಅದು ಏನೇನೂ ಸಿಗಲ್ಲ. ಆ ಮನುಷ್ಯನ ಹೊಟ್ಟೆಯಲ್ಲಿ ಬೆಂಕಿ ಬೀಳಲ್ವಾ? ಆ ಪಾದ್ರಿ ತೋರಿಸ್ತಾನೆ ನನಗೆ, ಯಾವ ದೇಶದಿಂದ ಸಪೋರ್ಟ್ ಬರಲಿಲ್ಲ ಅವಾಗ, ಯಾರೂ ಸಹಾಯ ಮಾಡಲಿಲ್ಲ, ಬೇಡ್ಕೊಂಡ ಅವನು ಎಲ್ಲ ಕಡೆ ದೇಶದವರು ಕೇಳ್ಕೊಂಡ್ರು, ಸ್ವಲ್ಪ ಸ್ವಲ್ಪ ಬಂದರೂ ಸಾಕಾಗ್ತಿರ್ಲಿಲ್ಲ. ಒಂದು ಘಟನೆ ಆಯ್ತು ಅಲ್ಲಿ, ಹಾರಿಬಲ್ ಘಟನೆ. ಒಂದು ಹುಡುಗಿ, ಹದಿನೆಂಟು ವರ್ಷದ ಹೆಣ್ಮಗಳು, ಒಂದು ಮಗುನ ಹಡಿದ್ಲು. ಮೈಯಲ್ಲಿ ಆಕೆಗೆ ಏನೋ ಒಂದು ಅಂಶ ಮಾಂಸ ಇಲ್ಲ. ಆ ಮಗು ಹುಟ್ಟಿ ಸತ್ತೋಯ್ತು, ಹುಟ್ಟಿದ ತಕ್ಷಣ ಸತ್ತೋಯ್ತು. ಸತ್ತರೆ ತಾಯಿಗೆ ಸಂತೋಷ ಆಯ್ತು ಅಂತ ಬರೀತಾನ ಅವನು. ಆ ಪಿಕ್ಚರ್ ತೋರಿಸಿದ ನಮಗೆ ನೋಡಕ್ಕಾಗ್ಲಿಲ್ಲ. ಮಗು ಸತ್ತರೆ ತಾಯಿಗೆ ಸಂತೋಷ ಆಗತ್ತಾ? ಯಾಕೆ ಸಂತೋಷ ಆಯ್ತು ಅಂದ್ರೆ ಅವನು ಹೇಳ್ತಾನೆ, ಆ ಮಗುಗೆ ಏನ್ ಕೊಟ್ಟಾಳ ಆಕೆ? ಆಕೆ ಮೈಯಲ್ಲೇ ಶಕ್ತಿ ಇಲ್ಲ, ಬೆಳೆಸೋದು ಹೇಗೆ ಮಗುನ, ತನ್ನ ಹೊಟ್ಟೆ ಹೊರೋಕ್ಕಾಗಲ್ಲ, ಅದೇ ಹೆಂಗ್ ಹೊರ್ತಾಳಾಕೆ ಅವನ್ನ ಅಂತ ಒಂದಾದ್ರೆ, this next is horrible, I can't reconcile with it. She had something to eat.
ಇದು ಪರಿಸ್ಥಿತಿ. ಯಾ ದುಷಮ ದುಷಮ ಅಲ್ವಾ ಇದು? ನನಗೆ ದುಷಮ ದುಷಮ ಅಂತ ಬರೆದಾಗ ಅದೇ ನೆನಪಾಯ್ತು ನನಗೆ. ಆ ಪಿಕ್ಚರ್ ಏನು ಕಳಿಸಿದ್ರು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತ ಒಂದು ಟೀಮ್ ಬಂತು, ಯುನೈಟೆಡ್ ನೇಷನ್ಸ್ ಇಂದ ಬಂದ ದುಡ್ಡು ಸಹಾಯ ಬಂತು, ಅಮೆರಿಕ ಕೆನಡಾ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಕೊಟ್ಟರು, ಆಹಾರ ಗೀಹಾರ ಬಂತು, ಸ್ವಲ್ಪ ದೇಶ ಸರಿಯಾಯ್ತು. ಆಗ ನಾವು ಕೇಳಿದ್ವಿ ಆ ಪಾದ್ರಿಗೆ, ಹೆಂಗಪ್ಪ ಬದುಕಿದಿ, ಆ ಹುಡುಗರ ಗತಿ ಏನಾಯ್ತು, ಇಪ್ಪತ್ಮೂರು ಜನ ಇದ್ರಲ್ಲ ನಿನ್ ಜೊತೆಗೆ ಏನ್ ಮಾಡಿದಿ ಅಂತ. ಅವ್ನು ಹೇಳ್ದ, we are train them how to live on a single carrot. ಒಂದೇ ಗಜ್ಜರಿ ಮೇಲೆ ಇಡೀ ದಿವಸ ಬದುಕೋದು ಹೇಗೆ ಅಂತ ಕಲಿಸ್ಕೊಡ್ತಿದ್ದೆ ಅವರಿಗೆ ನಾನು. ಕರ್ಕೊಂಡು ಹೋಗೋದು, ಏನ್ ಸಿಕ್ತು ಹಂಚ್ಕೊಳ್ಳೋದು, ಉಪವಾಸ ಅಭ್ಯಾಸ ಆಗೋಗಿತ್ತು ನಮಗೆ. ಆದ್ರೆ ಎಷ್ಟು ಅಭಿಮಾನದಿಂದ ಹೇಳಿದ ಗೊತ್ತ ಅವನು, not even a single child died, ಒಂದ್ ಮಗುನು ಸಾಯ್ಲಿಲ್ಲ ಅಂದ್ಬಿಟ್ಟು ಪಕ್ಕದಲ್ಲಿ ಹುಡುಗನ ಬೆನ್ ಮೇಲೆ ಹೊಡೆದ, ಹೇಳೋ ನೀನು ಅಂದ. ದೊಡ್ಡ ಹುಡುಗ ಅವನು, ಇಪ್ಪತ್ನಾಲ್ಕು ಇಪ್ಪತ್ತು ಹುಡುಗ. ಹೇಳ್ದ, yes I am one of them, ಅನಾಥ ಬಿಡ ಹುಡುಗ ನಾನು, ನಾವು I am a officer in World Health Organization, ಅವನೇ ಆಫೀಸರ್ ಆಗಿದ್ದಾನೆ. ಇದು ದುಷಮ ದುಷಮ ಕಾಲ ದಾಟಿ ಮೇಲೆ ಬಂದಂಥದ್ದು. ಉತ್ಸರ್ಪಣ ಆಗ್ಬೇಕಲ್ಲ, ದುಷಮ ದುಷಮ ಕಾಲ ದಾಟಿ ಅದು ಒಂದು ದೇಶ ಮೇಲಕ್ಕೆ ಬಂತು. ಹೀಗೆ ಉತ್ಸರ್ಪಣ ಅಪಸರ್ಪಣ ಆಗುವಾಗ ಅಸಹ್ಯವಾದಂಥ ಈ ಅಶಾಂತಿಯ ಅಗ್ನಿ ಇದೆಯಲ್ಲ, ಅಶಾಂತಿ ಬಂದ್ಬಿಡ್ತದೆ ದೇಶದೊಳಗೆ. ಅದರೊಳಗೆ ಇದ್ದಾಗ ಆಗ ಮಾತ್ರ ಮನುಷ್ಯನಿಗೆ ಶಾಂತಿಯ ಬಾಯಾರಿಕೆ ಆಗ್ತದೆ, ಶಾಂತಿ ಬೇಕು ಅನ್ಸೋದು. ಗಮನಿಸಿ ಸ್ನೇಹಿತರೆ, ನಮಗೆ ಶಾಂತಿ ಬೇಕು ಅನ್ಸೋದು ಯಾವಾಗ ಗೊತ್ತಾ? ನಾವು ಅಶಾಂತಿಯ ಬೆಂಕಿಯಲ್ಲಿ ಬೆಂದಾಗ ಶಾಂತಿ ಬೇಕು ಅನ್ಸುತ್ತೆ. ಒಂದು ಸಣ್ಣ ಘಟನೆ ಮುಂದೆ ಹೇಳಬೇಕು. ಎಲ್ಲ ದೊಡ್ಡ ದೊಡ್ಡ ಇದ್ದಾರಲ್ಲ, ರಾಮ, ಕೃಷ್ಣ, ಬುದ್ಧ, ಮಹಾವೀರ, ಅಶೋಕ, ಇವರೆಲ್ಲ ಕ್ಷತ್ರಿಯರಲ್ವಾ? ಕ್ಷತ್ರಿಯರಂದ್ರೆ ಆಯುಧಗಳ ಜೊತೆಗೆ ಹುಟ್ಟಿ ಆಯುಧಗಳನ್ನು ಬಳಸೋದ್ರಲ್ಲಿ, ರಕ್ತಪಾತ ಮಾಡೋದ್ರಲ್ಲಿ ತರಬೇತಿ ಪಡೆದಂಥವ್ರು ಅವರು. ಆದರೆ ಗಮನಿಸಬೇಕು, ಅವರೇ ಎಲ್ಲರೂ ಶಾಂತಿ ದೂತರಾದವರು, ಅವರೇ ಎಲ್ಲ ಶಾಂತಿ ಮಾರ್ಗಕ್ಕೆ ಹೋದವರು. ಯಾಕೆ? ಬೆಂಕಿಯಲ್ಲಿ ಬದುಕಿದವನಿಗೆ ಬೆಂಕಿ ಅನಾಹುತ ಗೊತ್ತಾಗುವಂಥದ್ದು ಅಲ್ವಾ? ಯಾವನಿಗೆ ಹಿಂಸೆಯ ಬೆಂಕಿಯಲ್ಲಿ ಬೆನ್ನೋ ಅಶೋಕದ ಆದದ್ದೇನದು? ಆ ಕಳಿಂಗ ರಾಜ್ಯವನ್ನು ಕೊಚ್ಚಿ ಹಾಕಿದ ಮೇಲೆ ಛೇ ಏನ್ ಮಾಡಿದೆ ನಾನು, ಬೇಡ ಇದು ಅಂತ ಹೇಳಿಬಿಟ್ಟು ಅಹಿಂಸಾವಾದಿ ಆದ್ನಲ್ಲ ಅವನು. ಅಂದ್ರೆ ಹಿಂಸೆಯ ಬೆಂಕಿಯಲ್ಲಿ ಬಂದವನಿಗೆ ಅಹಿಂಸೆಯ ಬೆಲೆ ಅರ್ಥ ಆಗುವಂಥದ್ದು. ಹಾಗೆ ಆದಾಗ ಇವರು ದೊಡ್ಡವರು ಬಂದರು. ಈ ಸ್ಥಿತಿ ಬಂದಾಗ ಮನುಷ್ಯರಿಗೆ ಅಹಿಂಸೆ ಸಾಕು, ಹಿಂಸೆ ಸಾಕು, ಅಹಿಂಸೆ ಬೇಕು ಅಂತ ಅನಿಸಿದಾಗ ಜಪಾನ್ ದೇಶದಲ್ಲಿ ಆದದ್ದು ಅದೇ ಅಲ್ವಾ? ಜಪಾನ್ ಇತಿಹಾಸ ನೋಡಿದ್ರೆ the very cruel people, chambers of Shaolin ಬಹಳ ಇದ್ದದ್ದು. ಅವರೇ ಚೀನಾದವರು ಕೂಡ ಟಾರ್ಚರ್ ಕಲಿಸಿದವ್ರು ಹೇಗೆ ಮಾಡಬೇಕು ಅಂತ. ಆದರೆ ಅತ್ಯಂತ ಶಾಂತಿ ಪ್ರಿಯ ರಾಷ್ಟ್ರ ಈಗ ಅದು. ಅದು ನಾನು ಕೇಳಿದ್ದು ಉಂಟು ಅವಾಗ ಹೋದಾಗ.
ಶಾಲೆಗೆ ಹೋದ್ ಎಷ್ಟು ಅಹಿಂಸೆ ಆಗಿದೆ, ಪೂರ್ತಿ ಅಹಿಂಸಾ ರಾಷ್ಟ್ರ ಆಯ್ತು. ಹೇಗಾಯ್ತಿದು? ಅದ್ರ ಬಗ್ಗೆ ಹೇಳಿದ್ದೆ ಅಲ್ಕೋ, ಅದನ್ನ ರಿಪೀಟ್ ಮಾಡಲ್ಲ ನಾನು. ಘಟನೆ ಆಯ್ತು, ಒಂದು ಘಟನೆ ನಾನು ಪಾರ್ಕಲ್ಲಿ ಆದದ್ದು ನೋಡಿ ಹೋಗಿ ನಾನು ಹೋಟೆಲಲ್ಲಿ ಕೇಳಿದೆ ಹುಡುಗಿಗೆ, ಇಂಥ ಘಟನೆ ಸಿಟ್ಟು ಬರಲಿಲ್ಲ ಹುಡುಗರಿಗೆ, ಗಂಡ ಹೆಂಡತಿಬ್ರು ಸಿಟ್ಟು ಮಾಡ್ಕೊಳ್ಳಿಲ್ಲ ನನ್ನ ಮೇಲೆ ಅಂತ. ಇಲ್ಲ ಇಲ್ಲ, you are fortunate ಅಂದ್ಲಕ್ಕೆ. ಯಾಕೆ? The couple was younger, ಅವ್ರು ಸಣ್ಣ ವಯಸ್ಸಿನವ್ರು ಆಗಿದ್ರು ಅಂತ ಸುಮ್ಮನೆ ಬಿಟ್ರು, ಮುದುಕರಾಗಿದ್ರೆ ಹೊಡಿತಿದ್ರು ನಿಮ್ಮನ್ನ ಅಂತ. ನಂದು ಯಾಕೆ ಅಂತ ಕೇಳಿದೆ. ಇಲ್ಲ, ಹುಡುಗರಿಗೆ ಕೋಪ ಬರಲ್ಲ ಅಂದ್ಲು. ನಾನು ಬಲೆ ಆಶ್ಚರ್ಯ ಆಯ್ತು. ನಮ್ಮಲ್ಲಿ ರಿವರ್ಸ್ ಅಲ್ವಾ, ವಯಸ್ಸಾದ್ರೆ ಹೋಗ್ಲಿ ಬಿಡಪ್ಪ ಅವ್ರು ಏನ್ ಜಗಳ ಹೋಗೋಣ ಮೇಡಮ್ ಮನೆಗೆ ಅಂತಾರೆ, ಹುಡುಗರಾದ ತೋಳೆ ಏರಿಸ್ತಾರೆ. ಅವನು ಹೇಳಿದ್ದು, ಆಕೆ ಹೇಳಿದ್ದು ನನಗೆ, ಅವ್ರು ಹುಡುಗರಾದ್ರಿಂದ ಸುಮ್ಮನೆ ಬಿಟ್ರೆ ನಿಮ್ಮನ್ನ, ವಯಸ್ಸಾದ್ರಾದ್ರೆ ಚೆನ್ನಾಗಿ ಹೊಡೆ ಚಟ್ನಿ ಮಾಡ್ತಿದ್ರು. She told me they would beaten you to pulp, ಹೊಡೆದು ಮುದ್ದೆ ಮಾಡ್ತಿದ್ರು ನಿನ್ನ. ನಂದು ಯಾಕೆ ಇಲ್ಲಿ ಹುಡುಗರ ಸಿಟ್ಟು ಬರಲ್ಲ ಅಂದ್ಲು. ಯಾಕೆ? ಅದು ನನಗೆ ಗೊತ್ತಿಲ್ಲ, ಸಿಟ್ಟು ಬರಲ್ಲ ಹುಡುಗರಿಗೆ ಅಷ್ಟೇನೆ, ನನಗೆ ಗೊತ್ತಾಗಬೇಕು. ಮರುದಿವಸ ಕರ್ಕೊಂಡು ಹೋದ್ ನನ್ನ Saint Joseph Institute of Advance Studies ಅಂತ ಅಲ್ಲಿ ಹೋದೆ ಕರ್ಕೊಂಡು ಹೋದ್ರೆ ಅಲ್ಲಿ ಪಾದ್ರಿ ಎಪ್ಪತ್ತೇಳು ವರ್ಷದವನು, ಅವ್ನು ನನ್ನ ಪ್ರವರ ಹೇಳ್ಕೊಂಡು ಹಿಂಗೆ ಬಂದಿದ್ದೀನಿ, ಈ ಹುಡುಗಿ ಹೇಳ್ತಾಳೆ ಹುಡುಗರಿಗೆ ಕೋಪ ಬರಲ್ಲಂತೆ, ಹೌದಾ ಅಂತ ಕೇಳಿದೆ. ಮೊದಲೇ ನನಗೆ ಗಾಬರಿ ಆಗಿದೆ, ಮೇಷ್ಟ್ರಾದವನು ನಾನು, ನಾನು ಇನ್ನೂ ಗಾಬರಿ ಮಾಡಿಬಿಟ್ಟ ಮನುಷ್ಯ. Yes yes, what she told is true, young people do not lose the temper ಅಂದ್ಬಿಟ್ಟು ಹೇಳ್ದ. Any one born after nineteen forty eight cannot be violent. ನಲವತ್ತೆಂಟನೇ ಇಸ್ವಿ ಆದ್ಮೇಲೆ ಹುಟ್ಟಿದವ್ರು ಯಾರು ಕೋಪ ಮಾಡ್ಕೊಳ್ಳಲ್ಲ ಅಂದ. ಎಲ್ಲ ಇವನ ನಲವತ್ತೆಂಟು ನಮಗೂ ಇತ್ತಲ್ವಾ, ನಲವತ್ತೆಂಟನೇ ಇಸ್ವಿ ಅವ್ರೊಬ್ಬರಿಗೆ ಮಾತ್ರ, ನಮಗೂ ಇತ್ತಲ್ಲ. ನಮ್ಮ ಹುಡುಗರನ್ನ ಕೋಪ ಮಾಡ್ಕೋತೀವಿ ನಾವು, ಅವ್ರಿಗೆ ಯಾಕೆ ಬರಲ್ಲ? ಏನ ನಲವತ್ತೆಂಟರಲ್ಲಿ ಏನಾಯ್ತು ಅಂತ ಕೇಳಿದೆ ಆ ಪಾದ್ರಿಗೆ. ಬಹಳ ಚಂದ ಹೇಳಿದ, nothing happened in nineteen forty eight. ನಲವತ್ತೆಂಟರಲ್ಲಿ ಏನೂ ಆಗ್ಲಿಲ್ಲ, ಎಲ್ಲ ಆದದ್ದು ನಲವತ್ತೈದರಲ್ಲಿ. ನಿಮ್ಗೆ ಗೊತ್ತಿದೆ, ಆರನೇ ಆಗಸ್ಟ್ ಒಂಬತ್ತನೇ ಆಗಸ್ಟ್ ಎರಡು ಬಾಂಬ್ ಹಾಕಿದ್ರು ಹಿರೋಶಿಮಾ ನಾಗಾಸಾಕಿ ಮೇಲೆ. ಬಾಂಬ್ ಹಾಕಿ ಧ್ವಂಸ ಆಗೋಯ್ತು. ಐದು ನಿಮಿಷದಲ್ಲಿ ಎರಡು ಲಕ್ಷ ಜನ ಹುಳುಗಳ ಸಾಯಿ ಸತ್ತೋಗ್ಬಿಟ್ರು. ಅವನ ಪಾದ್ರಿ ಹೇಳ್ತಾನೆ, we saw the disastrous result of violence. ನೋಡಿದ್ವಿ ನಾವು, ಹುಳುಗಳು ಹಂಗೆ ಸತ್ತು ಹೋದ್ರಲ್ಲ ಜನ, ಪೀಪಲ್ ಡೈಡ್ ಲೈಕ್ ವರ್ಮ್ಸ್. ಆವಾಗ ತೀರ್ಮಾನ ಮಾಡಿದ್ವಿ ನಾವು, violence is not the solution for life. ಹಿಂಸೆ ಜಗತ್ತಿಗೆ ಪರ್ಯಾಯ ಅಲ್ಲ, ಅದು ಅಹಿಂಸೆನೇ ಆಗಬೇಕು ಅಂತ ಎಲ್ಲ ಶಿಕ್ಷಣ ತಜ್ಞರು ಸೇರಿಸಿದ್ವಿ. ಸೇರ್ಬಿಟ್ಟು ಅಹಿಂಸೆಯನ್ನ ಶಿಕ್ಷಣದ ಅವಿಭಾಜ್ಯ ಅಂಗವನ್ನಾಗಿ ಮಾಡಿದ್ವಿ. ನಲವತ್ತೆಂಟನೇ ಇಸ್ವಿಯಿಂದ ಶುರು ಮಾಡಿದ್ದೀವಿ. ನಮ್ಮ ದೇಶದಲ್ಲಿ ಯಾವುದೇ ಮಗು ಯಾವುದೇ ಶಾಲೆಗೆ ಹೋದರೂ ಕೂಡ ನಲವತ್ತೆಂಟನೇ ಇಸ್ವಿ ಆದ್ಮೇಲೆ ಅದು ವೈಲೆಂಟ್ ಆಗೋಕೆ ಸಾಧ್ಯ ಇಲ್ಲ. ನನಗೆ ಆಶ್ಚರ್ಯ, ಹೆಂಗ್ ಮಾಡಿದ್ರಿ ಅದನ್ನ? ಮೌಲ್ಯ ಅಲ್ವಾ ಅಹಿಂಸೆ ಅಂದ್ರೆ, ಮೌಲ್ಯ ಅಲ್ವಾ? ಮೌಲ್ಯವನ್ನು ತರೋದು ಹೇಗೆ ಟೆಕ್ಸ್ಟ್ ಒಳಗೆ? ಆತ ಹೇಳ್ತಾ, ನೀವು ಹೋಗಿ ನೋಡ್ಕೊಂಬ ಶಾಲೆಗೆ ಅಂದ. ಒಂದು ಹದಿನೈದು ಇಪ್ಪತ್ತು ಶಾಲೆ ನೋಡ್ಕೊಂಬಂದೆ ಹೋಗಿ. ಅಲ್ಲಿ ನೋಡಿದ್ರೆ ಪ್ರತಿಯೊಂದು ಶಾಲೆಯಲ್ಲಿ ಮೆಂಟಾರ್ ಸ್ಕೀಮ್ ಅಂತ ಮಾಡಿದ್ದಾರೆ ಅವರು. ಮೆಂಟರಿಂಗ್ ಅಂತ ಮಾಡ್ತಾರೆ. ಹತ್ತತ್ತು ಜನ ಮಕ್ಕಳಿಗೆ ಒಬ್ಬ ಟೀಚರ್ನ ಮೆಂಟರ್ ಅಂತ ಮಾಡ್ತಾರೆ.
ಆಕೆ ಕೆಲಸ ಫೀ ಕಲೆಕ್ಷನ್ ಮಾಡೋದು, ಪ್ರೋಗ್ರೆಸ್ ಕಾರ್ಡ್ ಕೊಡೋದಲ್ಲ. ಅದ್ರ ಜೊತೆಗೆ ಹತ್ತು ಜನ ಮಕ್ಕಳು ಏನ್ ತನ್ನ ಜೊತೆಗಿದಾರಲ್ಲ, ತನ್ನ ಮಕ್ಕಳ ಹಾಗೆ ಅವ್ರ ಮನೆಗೆ ಹೋಗ್ತಾಳಾಕೆ ಒಂದ್ಸಲ. ಅವ್ರ ಅಪ್ಪ ಅಮ್ಮನ ಅಜ್ಜ ಅಜ್ಜಿನ ಭೇಟಿ ಆಗ್ತಾಳೆ. ನೋಡಿ, ಆ ಹುಡುಗನ ಜವಾಬ್ದಾರಿ ನನ್ನ ಮೇಲಿದೆ. ಆ ಹುಡುಗ ಏನಾದ್ರೂ ಕ್ರೂರತನ ಪ್ರದರ್ಶನ ಮಾಡಿದ್ರೆ, ಕೋಪ ಪ್ರದರ್ಶನ ಮಾಡಿದ ತಕ್ಷಣ ಹೇಳಿ ಅಂತ. ಆ ಹುಡುಗ ಸಣ್ಣ ಕೆಲಸ ಮಾಡ್ತಾನೆ, ಯಾವ್ದೋ ಪಕ್ಕದ ಮನೆ ಗ್ಲಾಸಿಗೆ ಕಲ್ಲು ಹೋಗಿತಾನೆ, ಯಾವ್ದೋ ನಾಯಿಗೊಂದು ಕಲ್ಲು ಹೊಡಿತಾನೆ, ಯಾವ್ದೊಂದು ಜಿಗಿಡ್ತಾನೆ. ಇಮಿಡಿಯೇಟ್ಲಿ ಅಜ್ಜ ಅಜ್ಜಿನೋ ಅಪ್ಪ ಅಮ್ಮನೋ ಹೆಣ್ಮಕ್ಳಿಗೆ ಫೋನ್ ಮಾಡ್ತಾರೆ, ನನ್ನ ಮಗ ಹಿಂಗ್ ಮಾಡ್ದ ಇವತ್ತು ಅಂತ. ಆಕೆ ಆ ಮಗುನ ಕರ್ಕೊಂಡು ಹೋಗಿ ಶಾಲೆಯಲ್ಲಿ ಗಾರ್ಡನ್ ಇರುತ್ತಲ್ಲ ತೋಟ, ಅಲ್ಲಿ ಕೂಡ್ಸ್ಕೋತಾಳೆ. ಏ ಪಕ್ಕದ ಮನೆ ಕಲ್ಲು ಹೊಡೆದಾನೆ ಇವತ್ತು ನೀನು ಅಂತ ಕೇಳ್ತಾನೆ. ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ ಕೇಳ್ತಾನೆ. ನಾನು ಈ ಮೆಂಟರ್ ಅಲ್ವಾ, ಎಲ್ಲ ಗೊತ್ತಾಗತ್ತೆ ನನಗೆ. ಆ ವಯಸ್ಸಲ್ಲಿ ನಿಮಗೆಲ್ಲ ಗೊತ್ತಿದೆ, ಅಟ್ಲೀಸ್ಟ್ ನಾಲ್ಕನೇ ಕ್ಲಾಸ್ವರೆಗಾದ್ರೂ ಮಕ್ಕಳು ಅಪ್ಪ ಅಮ್ಮ ಹೇಳೋದಕ್ಕಿಂತ ಹೆಚ್ಚು ಟೀಚರ್ ಹೇಳೋದನ್ನ ಒಪ್ಕೋತಾರೆ. ನಾನು ನೋಡಿದ್ದೀನಿ ಎಷ್ಟೋ ಜನ ಅಪ್ಪ ಅಮ್ಮ ಬಂದು ಟೀಚರ್ ಹೇಳ್ತಾರೆ, ಹೇಳಿ ಮೇಡಮ್ ನಮ್ಮ ಮಗನಿಗೆ ಸ್ವಲ್ಪ, ಅವ್ರ ಮಗ ಅವ್ರು ಹೇಳಬೇಕು, ಇರೋದೇ ಹಾಗೆ ಅದು. ಅದನ್ನ ಹೆಂಗೆ ಬಳಸ್ಕೊಂಡಿದ್ದಾರೆ ನೋಡಿ. ಆ ಟೀಚರು ಹುಡುಗನಿಗೆ ವೈಲೆನ್ಸ್ is bad, ಹಿಂಸೆ ಬೇಡ, ಹಿಂಸೆ ಒಳ್ಳೇದಲ್ಲ, ಹಿಂಸೆ ಒಳ್ಳೇದಲ್ಲ, ಎರಡು ವರ್ಷ ಮೂರು ವರ್ಷದಿಂದ ಹೇಳ್ತಾ ಇಪ್ಪತ್ತು ವರ್ಷದವರೆಗೂ ಎಲ್ಲರೂ ಅದೇ ತರ ಹೇಳ್ತಾ ಇದ್ರೆ ಏನಾಗತ್ತೆ ಗೊತ್ತಾ? ಇಂಡಾಕ್ಟ್ರಿನೇಷನ್ ಅಂತೀವಿ ಇದನ್ನ. ಬ್ರೇನ್ ವಾಶ್ ಅಂದ್ರೆ ಏನೇ ಏನಿ. ಇಪ್ಪತ್ತು ವರ್ಷ ಆ ಹುಡುಗ ಕೇಳಿದವನು ಹಿಂಸೆ ಕೂಡ ವಿಚಾರ ಮಾಡೋಕ್ ಸಾಧ್ಯ ಇಲ್ಲ. ಹಾಗೆ ಇಡೀ ದೇಶವನ್ನ ಹಿಂಸಾತ್ಮಕ ರಾಷ್ಟ್ರ ಮಾಡಿಬಿಟ್ರಲ್ಲ ಅವರು. ಅದು ಬಂದದ್ದು ಎಲ್ಲಿಂದ? ಹಿಂಸೆಯಿಂದಾನೇ ಬಂದದ್ದು. ಯಾವಾಗ ಹಿರೋಶಿಮಾ, ನೀವು ಹೋಗಿ ನೋಡ್ಬೇಕು ಹಿರೋಶಿಮಾದಲ್ಲಿ, ನನಗೆ ಎಷ್ಟೋ ಸಲ ಕನಸಲ್ಲಿ ಕಾಡತ್ತೆ ಅದು. ಆ ಕಟ್ಟಡ ಇದೆಯಲ್ಲ, ಒಂದು ಡೋಮ್ ಶೇಪ್ಡ್ ಬಿಲ್ಡಿಂಗ್ ಇದೆ ಈಗ, ಅದ್ರ ಮೇಲೆ ಬಾಂಬ್ ಬಿದ್ದದ್ದು, ಅದು ಸುಟ್ಟು ಕರಕಲಾಗಿ ಅರ್ಧಕ್ಕರ್ಧ ಬಿದ್ದು ಹೋಗಿದೆ ಬಿಲ್ಡಿಂಗು. ಅದು ಹಂಗೆ ಇಟ್ಟಿದ್ದಾರೆ, ತೆಗೆದಿಲ್ಲ ಅವರು. ಅದ್ರ ಸುತ್ತ ಒಂದು ಐವತ್ತು ಎಕರೆ ಒಳ್ಳೆ ಗಾರ್ಡನ್ ಮಾಡಿದ್ದಾರೆ. ನಾನು ಜಪಾನಿ ಫ್ರೆಂಡ್ಸ್ ಕೇಳಿದೆ, ಅದು ಯಾಕೆ ಇಟ್ಟಿದ್ದೀರಪ್ಪ ಕಣ್ಣು ಚುಚ್ಚು ಹಂಗೆ, ತೆಗಿಬಾರ್ದ ಅದನ್ನ ಅಂತ. ಅವ್ರದ್ದು ನೋ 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 ಅದು ಇಡಬೇಕು ಅಂದ್ರು ಅವ್ರು. ಯಾಕೆ ಅಂದ್ರೆ ಹೇಳ್ತಾರೆ ಅವರು, we take our children for a walk to the garden. ನಮ್ಮ ಮಕ್ಕಳನ್ನ ತೋಟ ಕರ್ಕೊಂಡು ಹೋಗ್ತೀವಿ ವಾಯು ಸಂಚಾರಕ್ಕೆ ಹೋದಾಗ ಹೇಳ್ತೀವಿ ಅವರಿಗೆ, ಲುಕ್ ಅಟ್ the building. ನಿನ್ನ ಮನಸ್ಸಲ್ಲಿ ಕೋಪ ತಾಪ ಏನಾದರೂ ಬಂದ್ರೆ ನಿನ್ನ ಜೀವನ ಆ ಬಿಲ್ಡಿಂಗ್ ನಂಗೆ ಆಗ್ತದೆ, ನಿನ್ನ ಮನಸ್ಸಲ್ಲಿ ಶಾಂತಿ ಇದ್ರೆ ಈ ತೋಟದಂಗೆ ಆಗ್ತದೆ ಅಂತ. ಎಷ್ಟು ಚಂದ ಕಣ್ಣಿಗೆ ಕಟ್ಟುವಂಗೆ ಹೇಳೋದಲ್ವಾ ಮೌಲ್ಯ. ಒಂದು ಅನಾಹುತ, ಹಿರೋಶಿಮಾದ ಅನಾಹುತ, ನಾಗಾಸಾಕಿ ಅನಾಹುತ ಒಂದು ಇಡೀ ದೇಶವನ್ನ ಶಾಂತಿ ಪ್ರಿಯ ದೇಶ ಮಾಡಿಬಿಡ್ತಲ್ಲ. ಅಂದ್ರೆ ಅಶಾಂತಿಯ ಅಗ್ನಿಕುಂಡದಿಂದಾನೇ ಶಾಂತಿಯ ಅಪೇಕ್ಷೆ ಎದ್ದು ಬರುವಂಥದ್ದು. ಆಗಿನ ಜನ ಹತ್ತರಿಸಿ ಹೋಗ್ತಾರೆ, ಕಂಗಾಲಾಗಿ ಹೋಗ್ತಾರೆ, ನಮಗೆ ಅಶಾಂತಿ ಬಂದಿದೆ, ಶಾಂತಿ ಬೇಕಾದ್ರೆ ನಮಗೆ ಹಿಂಸೆ ಬೇಕು ಅಂತ ಕೇಳ್ಕೊತಾರೆ. ಆ ಕಾಲಕ್ಕೆ ಹೇಳ್ತಾರೆ, ಅಂಥ ಸ್ಥಿತಿಯೊಳಗೇನೆ ಮಾನವ ಸಮಾಜದಿಂದಲೇ ಕೆಲವು ವಿಶಿಷ್ಟ ಪ್ರತಿಭಾ ಸಂಪನ್ನ ವ್ಯಕ್ತಿಗಳು ಎದ್ದು ಬರ್ತಾರೆ ಅಂತ. ಯಾವಾಗ ಅವಶ್ಯಕತೆ ಇದೆಯೋ, ಇದು ದಯವಿಟ್ಟು ನೋಡಿ ಭಗವದ್ಗೀತೆ ಮಾತದೇನೆ, ಯಾವಾಗ ಧರ್ಮ ಗ್ಲಾನಿ ಆಗ್ತದೋ ಸಂಭವಾಮಿ ಯುಗೆ ಯುಗೆ. ಯಾವಾಗ ಯಾವಾಗ ಧರ್ಮದ ಗ್ಲಾನಿ ಆಗ್ತದೋ ಅದು ದುಷಮ ದುಷಮ ಕಾಲ.
ಆ ಕಾಲಕ್ಕೆ ಮಂದಿಗೆ ಬೇಕು ಅಂತ ಅನ್ಸುತ್ತೆ, ಆಗ ಜನ ಎದ್ದು ಬರ್ತಾರೆ, ಮನುಷ್ಯ ಎದ್ದು ಬರ್ತಾನೆ. ಆ ಮಂದಿಗಳಿಗೆ ಅವರು ಕುಲ ಸ್ಥಾಪನೆ ಮಾಡ್ತಾರೆ ಅಂತ ಜೈನ ಪದದಲ್ಲಿ ಬಹಳ ಚಂದ. ಅವರು ಕುಲ ಸ್ಥಾಪನೆ ಮಾಡುವವರಾದ್ದರಿಂದ ಅವ್ರನ್ನ ಕುಲಕರರು ಅಂತ ಕರೀತಾರೆ. ಕುಲಕರ ಅಂತ. ಕುಲಕರರು ಬಹಳ ದೊಡ್ಡ ಸ್ಥಾನ ಜೈನ ಧರ್ಮದಲ್ಲಿ. ಯಾರು ಸಮಾಜವನ್ನು ಕಟ್ಟುತ್ತಾರೋ ಅವರು ಕುಲಕರರು ಅಂತ. ಅವರು ಅನೇಕ ವಂಶಗಳನ್ನು ಸ್ಥಾಪನೆ ಮಾಡುವವರಾದ್ದರಿಂದ ಅವ್ರನ್ನ ಕುಲಧರರು ಅಂತ ಕರೀತಾರೆ. ಅವರ ಯುಗದ ಆದಿ ಭಾಗದಲ್ಲಿ ಬರೋದ್ರಿಂದ ಯುಗಾದಿ ಪುರುಷರು ಅಂತ ಕರೀತಾರೆ. ಇಂಥ ಪುರುಷರು ಬರ್ತಾರೆ, ಇವರು ಮಾನವ ಸಂಸ್ಕೃತಿಯ ಸೂತ್ರಧಾರರು ಅಂತ. ಅಂತ ಹದಿನಾಲ್ಕು ಜನ ಕುಲಧರರಿದ್ದಾರೆ ಅಂತ ಜೈನ ಪರಂಪರೆ ಒಪ್ಕೊಳ್ಳುತ್ತೆ. ಇದನ್ನು ಇಲ್ಲಿ ನಿಲ್ಲಿಸೋಣ. ನಾಳೆ ನಮ್ಮ ತೀರ್ಥಂಕರರು ಹೇಗೆ ಅಂತ ಅನ್ನೋದು ನಾಳೆ ತಗೊಳ್ಳೋಣ. ನಮಸ್ಕಾರ.